ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಿ ನೀವೆಲ್ಲ? Anni's Family ಗೆ ಸ್ವಾಗತ. 2 ದಿನದಿಂದ ಒಳ್ಳೆ ಮಳೆ ಸುರಿತಾ ಇದೆ. ಈ ಮಳೆ ಬರುವಾಗ ಏನಾದರೂ ತಿಂಡಿ ತಿನ್ನಬೇಕಂತ ಆಗ್ತದಲ್ಲ, ಆದ ಕಾರಣ ತಜಂಕಿನಿಂದ ಅಂಬಡೆ ಮಾಡ್ತಾ ಇದ್ದೇವೆ. ಯಾವ ರೀತಿ ಮಾಡೋಣ ಅಂತೇಳಿ ನೋಡೋಣ ಬನ್ನಿ. ಸ್ವಲ್ಪ ತಜಂಕನ್ನು ತಗೊಂಡು ಬಂದಿದ್ದೆವು, ಅದರ ವಿಡಿಯೋ ನಾನು ನಿಮಗೆ ತೋರಿಸಿದ್ದೇವೆ. ಆ ತಜಂಕಿನ ಎಲೆಯಿಂದ ಸ್ವಲ್ಪ ಅಂಬಡೆಯನ್ನು ಮಾಡಬೇಕಂತಿದ್ದೇವೆ ಸಂಜೆ ಚಾಕ್ಕೆ. ಅದನ್ನು ಯಾವ ರೀತಿ ಮಾಡ್ತೇವೆ ಅಂತೇಳಿ ನೋಡೋಣ ಬನ್ನಿ. ಮಳೆಗಾಲದಲ್ಲಿ ನಮ್ಮ ಹಿತ್ತಲಲ್ಲಿ ಇಂಥ ಅಣಬೆಗಳು ಕಾಣ ಸಿಗ್ತವೆ. ಕಲ್ಮಾರಿನ ಮರದ ಕಾಡಿನಲ್ಲಿ ಇಂಥ ಅಣಬೆಗಳು ಸಿಗುವುದು. ಅದರ ಎಲೆಗಳು ಬಿದ್ದು ಕೊಳೆತಲ್ಲಿ ಆ ಜಾಗದಲ್ಲಿ ಇಂಥ ಅಣಬೆಗಳು ಸಿಗ್ತವೆ. ಇದನ್ನು ಅಡುಗೆಗೆ ಬಳಸ್ತಾರೆ ಅಂತೇಳಿ ಗೊತ್ತಿಲ್ಲ, ಯಾರಾದರೂ ತಿಳಿದಿದ್ದಲ್ಲಿ ಕಮೆಂಟ್ ಮೂಲಕ ತಿಳಿಸಿ. ತುಂಬ ವರ್ಷಗಳಿಂದ ಅದೇ ಜಾಗದಲ್ಲಿ ಪ್ರತಿ ಸಲವೂ ಅರಳುತ್ತದೆ ಇಂಥ ಅಣಬೆಗಳು. ಕೆಲವು ವಿಡಿಯೋಗಳಲ್ಲಿ ನೋಡಿದ್ದೇವೆ ಇದನ್ನು, ಇದು ಪದಾರ್ಥ ಮಾಡ್ತಾರೆ. ಆದರೆ ನಮಗೆ ನಮ್ಮೂರಲ್ಲಿ ಯಾರಿಗೂ ಗೊತ್ತಿಲ್ಲ ಇದರ ವಿಷಯದಲ್ಲಿ. ನಾವು ತಜಂಕನ ತೋಡಿನಲ್ಲಿ ಕೊಂಡೋಗಿ ಚೆನ್ನಾಗಿ ತೊಳೆದುಕೊಂಡು ಬಂದಿದ್ದೇವೆ. ಇದರ ಸೊಪ್ಪನ್ನು ಮಾತ್ರ ಒಂದು ಮುಷ್ಟಿಯಷ್ಟು ಹಾಕಿ ಅಂಬಡೆಯನ್ನು ಮಾಡುವುದು. ಇವತ್ತಿನಿಂದ ಆಟಿ ತಿಂಗಳು ಸ್ಟಾರ್ಟ್ ಆಯಿತು ಅಂತ ಹೇಳ್ತಾರೆ. ಈ ಆಟಿ ತಿಂಗಳಲ್ಲಿ ಆದಷ್ಟು ಸೊಪ್ಪುಗಳನ್ನು ಸೇವಿಸುವುದು ಆಹಾರಕ್ಕೆ ತುಂಬ ಒಳ್ಳೆಯದು. ಮೊದಲಿಗೆ ನಾನು 1 ಕಪ್ನಷ್ಟು ಕಡಲೆಬೇಳೆಯನ್ನು ನೆನೆ ಹಾಕ್ತಾ ಇದ್ದೇನೆ. ಅದರೊಟ್ಟಿಗೆ ಸ್ವಲ್ಪ ಉದ್ದಿನ ಬೇಳೆಯನ್ನು ಕೂಡ ಹಾಕ್ತಾ ಇದ್ದೇನೆ. ಒಳ್ಳೆ ಟೇಸ್ಟ್ ಆಗ್ತದೆ ಅಂಬಡೆ ಕೂಡ. ಇದನ್ನು 2 ಸಲ ಚೆನ್ನಾಗಿ ತೊಳೆದು ಅದಕ್ಕೆ ನೀರು ಹಾಕಿಟ್ಟು ಸ್ವಲ್ಪ ಹೊತ್ತು ಇಡುವುದು. ಇವತ್ತಿನಿಂದ ಆಟಿ ತಿಂಗಳು ಸ್ಟಾರ್ಟ್ ಆಯಿತು ಅಂತ ಹೇಳ್ತಾರೆ. ಈ ಟೈಮಲ್ಲಿ ನುಗ್ಗೆ ಸೊಪ್ಪು, ಕೆಸುವಿನ ಎಲೆ ಹಾಗೂ ಅರಶಿನ ಎಲೆ, ಕಡುಬು ಅದನ್ನೆಲ್ಲ ಮಾಡಿ ಸೇವಿಸುವುದು ಒಳ್ಳೆಯದು. ಈ ಕಡಲೆಬೇಳೆ ನೆನೆಯಲು 1 ಗಂಟೆ ಎಷ್ಟಾದರೂ ಬೇಕಾಗುವುದು. ಇದನ್ನು ಇದೇ ರೀತಿ ಮುಚ್ಚಿಡುವುದು. ನಾನು ತೊಜಂಕನ್ನು ತುಂಬ ಕಟ್ ಮಾಡ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ಎಲೆಗಳು ಮಾತ್ರ ಸಾಕು. ಉಳಿದದನ್ನು ನಾನು ಹಲಸಿನ ಬೀಜವನ್ನು ಹಾಕಿ ಪಲ್ಯ ಮಾಡ್ತಾ ಇದ್ದೇನೆ.
ಬೇಳೆಗೆ ಚೆನ್ನಾಗಿ ನೆನೆದಿದೆ. ಇದನ್ನೀಗ ಸ್ಟ್ರೈನರಲ್ಲಿ ಹಾಕಿ ಸ್ವಲ್ಪ ಹೊತ್ತು ಇಡ್ತಾ ಇದ್ದೇನೆ. ನಂತರ ಮಿಕ್ಸಿ ಜಾರಲ್ಲಿ ಹಾಕಿ ತರಿತರಿಯಾಗಿ ಇದನ್ನು ಕಡಿಯುವುದು. ತುಂಬ ನೈಸ್ ಆಗೋದು ಬೇಡ. ಚಟ್ಟಂಬಡೆ ಮಾಡುವಾಗ ಯಾವ ರೀತಿ ಮಾಡ್ತೇವೆ ಅದೇ ರೀತಿ ಕಡಿಯುವುದು. ಕಡೆದು ಹಿಟ್ಟು ರೆಡಿ ಆಯಿತು. ಅದಕ್ಕೆ ಸ್ವಲ್ಪ ಒಂದು ಎರಡರಷ್ಟು ಕಾಯಿ ಮೆಣಸು, ಸ್ವಲ್ಪ ಶುಂಠಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಕಟ್ ಮಾಡಿ ಇದಕ್ಕೆ ಸೇರಿಸ್ತಾ ಇದ್ದೇನೆ. ಈಗ ಸ್ವಲ್ಪ ಬಾಂಬೆ ರವನ್ನು ಸೇರಿಸ್ತಾ ಇದ್ದೇನೆ, ಕಾಲು ಕಪ್ನಷ್ಟು. ನಂತರ ರುಚಿಗೆ ತಕ್ಕಷ್ಟು ಉಪ್ಪು, ಸ್ವಲ್ಪ ಅರಶಿನ ಪೌಡರ್, ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಪೌಡ್ರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋದು. ಚಿಲ್ಲಿ ಪೌಡರ್ ಸ್ವಲ್ಪ ಜಾಸ್ತಿ ಇದ್ದರೆ ಪರವಾಗಿಲ್ಲ, ಜಾಸ್ತಿ ಇದ್ದರೆ ಒಳ್ಳೆಯದು. ಸ್ವಲ್ಪ ಉಪ್ಪು ಖಾರ ಇದ್ದರೆ ಅಂಬಡೆ ತುಂಬ ರುಚಿಯಾಗಿರ್ತದೆ. ಅದಕ್ಕೆ ಸ್ವಲ್ಪ ಇಂಗನ್ನು ಸೇರಿಸ್ತಾ ಇದ್ದೇನೆ. ಕಡಲೆಬೇಳೆ ಸ್ವಲ್ಪ ಗ್ಯಾಸ್ಟ್ರಿಕ್ ಆಗುವುದರಿಂದ ಅದಕ್ಕೆ ಇಂಗು ಹಾಕಿದರೆ ಯಾವ ಥರದ ತೊಂದರೆ ಇರುವುದಿಲ್ಲ. ಇಷ್ಟನ್ನು ಹಾಕಿ ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡೋದು. ಸ್ಪೂನಲ್ಲಿ ಮಿಕ್ಸ್ ಮಾಡಿದರೆ ಕರೆಕ್ಟಾಗಿ ಬರುವುದಿಲ್ಲ, ಆದ ಕಾರಣ ಕೈಯಲ್ಲಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಇದು ಚೆನ್ನಾಗಿ ಮಿಕ್ಸ್ ಆಯಿತು. ಇದಕ್ಕೆ ಕಟ್ ಮಾಡಿಕೊಂಡಂಥ ಒಂದು ಮುಷ್ಟಿಯಷ್ಟು ಸೊಪ್ಪನ್ನು ಸೇರಿಸ್ತಾ ಇದ್ದೇನೆ. ಸೊಪ್ಪು ಹಾಕಿ ಮಿಕ್ಸ್ ಆದ ನಂತರ ಕಡಲೆ ಹಿಟ್ಟನ್ನು ಸೇರಿಸ್ತಾ ಇದ್ದೇನೆ. ಒಂದು ಕಾಲು ಕಪ್ನಷ್ಟು ಕಡಲೆ ಹಿಟ್ಟನ್ನು ಸೇರಿಸಿದೆ. ಕೊನೆಗೆ ಸ್ವಲ್ಪ ನೀರನ್ನು ಸೇರಿಸಿ ಸರಿಯಾಗಿ ಮಿಕ್ಸ್ ಮಾಡೋದು. ಜಾಸ್ತಿ ನೀರು ಹಾಕಲು ಹೋಗೋದು ಬೇಡ, ಒಂದು ಚೂರು ನೀರನ್ನು ಹಾಕಿದರೆ ಸಾಕು. ಹಾಕಿ ನಂತರ ಕೈಯಲ್ಲೇ ಉಂಡೆಗಳಾಗಿ ಮಾಡಿಡುವುದು. ಹಿಟ್ಟು ರೆಡಿ ಆಯಿತು. ಇದನ್ನೀಗ ಉಂಡೆಗಟ್ಟುವುದು. ನಂತರ ಚಟ್ಟಂಬಡೆ ರೀತಿಯಲ್ಲಿ ಸ್ವಲ್ಪ ಚಟ್ಟೆ ಮಾಡಿ ಇದನ್ನು ರೆಡಿ ಮಾಡಿಟ್ಟುಕೊಂಡ್ರೆ ಎಣ್ಣೆಯಲ್ಲಿ ಬಿಡಲಿಕ್ಕೆ ಸುಲಭ ಆಗುವುದು. ಇದನ್ನೀಗ ರೆಡಿ ಮಾಡಿಟ್ಟುಕೊಂಡಾಯಿತು. ಇದನ್ನೀಗ ಎಣ್ಣೆಯಲ್ಲಿ ಒಂದೊಂದಾಗಿ ಬಿಡ್ತಾ ಇದ್ದೇನೆ. ನಾನು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ತಾ ಇದ್ದೇನೆ, ಯಾಕೆಂದರೆ ನಾನು ಒಮ್ಮೆ ಬಳಸಿದ ಎಣ್ಣೆಯನ್ನು ಮತ್ತೊಮ್ಮೆ ಬಳಸುವುದಿಲ್ಲ. ಆದ ಕಾರಣ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿ ಫ್ರೈ ಮಾಡುವುದು. ಉಳಿದ ಎಣ್ಣೆಯನ್ನು ನಾನು ಸಾಬೂನಿಗೆ ಉಪಯೋಗಿಸ್ತೇನೆ. ಗ್ಯಾಸನ್ನು ಲೋ ಫ್ಲೇಮಲ್ಲಿಟ್ಟು ಇದನ್ನು ಫ್ರೈ ಮಾಡೋದು ಒಳ್ಳೆಯದು. ಇದು ಒಳಗೆ ಬೇಯಲು ತುಂಬ ಹೊತ್ತು ಬೇಕಾಗುವುದು, ಸೊಪ್ಪು ಇದೆಲ್ಲ ಇದರಲ್ಲಿ, ಆದ ಕಾರಣ ಚೆನ್ನಾಗಿ ಫ್ರೈ ಆದ ನಂತರ ಇದನ್ನು ತೆಗೆದು ಗೋಲ್ಡನ್ ಕಲರ್ ಬರುವವರೆಗೆ ಇದನ್ನು ಚೆನ್ನಾಗಿ ಫ್ರೈ ಮಾಡಬೇಕಾಗುವುದು. ಇವಾಗ ಇದು ರೆಡಿಯಾಗಿದೆ. ಇದೇ ರೀತಿ ಉಳಿದ ಅಂಬಡೆಗಳನ್ನು ಕೂಡ ಫ್ರೈ ಮಾಡ್ತಾ ಇದ್ದೇನೆ. ಹೈ ಫ್ಲೇಮಲ್ಲಿಟ್ಟರೆ ಒಳಗೆ ಬೇಯುವುದಿಲ್ಲ. ಲೋ ಫ್ಲೇಮಲ್ಲಿಟ್ಟು ನಿಧಾನವಾಗಿ ಇದನ್ನು ಫ್ರೈ ಮಾಡಿದರೆ ಒಳಗೆ ಕೂಡ ಚೆನ್ನಾಗಿ ಬೇಯುವುದು.
ಮಕ್ಕಳೆಲ್ಲ ಇಂಥ ಸೊಪ್ಪುಗಳನ್ನು ಇಷ್ಟಪಡೋದಿಲ್ಲ, ಅಂಥವರಿಗೆಲ್ಲ ಈ ರೀತಿ ಸ್ಪೆಷಲ್ಲಾಗಿ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಆರೋಗ್ಯವನ್ನು ಚೆನ್ನಾಗಿ ಕಾಪಾಡಿಕೊಳ್ಳಬಹುದು. ಹೊರಗಿನ ತಂದು ಕೊಡುವ ತಿಂಡಿಗಿಂತ ಮನೆಯಲ್ಲೇ ಫ್ರೆಶ್ ಆಗಿ ಮಾಡಿಕೊಟ್ರೆ, ಬಿಸಿ ಬಿಸಿಯಾಗಿ ಇಂಥ ವೆರೈಟಿಯಾದ ತಿಂಡಿಗಳನ್ನು ಮಾಡಿಕೊಟ್ರೆ ಮಕ್ಕಳು ಇಷ್ಟಪಟ್ಟು ತಿಂತಾರೆ. ಹೊರಗೆ ಒಳ್ಳೆ ಮಳೆ ಕೂಡ ಬರ್ತಾ ಇದೆ. ಒಳ್ಳೆ ಪರಿಮಳವಾದ, ರುಚಿಕರವಾದ, ಆರೋಗ್ಯಕರವಾದ, ಕ್ರಿಸ್ಪಿಯಾದ ಅಂಬಡೆ ರೆಡಿಯಾಗಿದೆ. ಬನ್ನಿ, ಇದರ ಟೇಸ್ಟ್ ನೋಡೋಣ. ನೀವು ಕೂಡ ಇದನ್ನು ಟ್ರೈ ಮಾಡಿ ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ನಮ್ಮ ಇಂದಿನ ಸಿಂಪಲ್ ಆದ ವಿಡಿಯೋ ಇಷ್ಟವಾದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನು ಮುಂದಿನ ಒಂದು ಒಳ್ಳೆಯ ರೆಸಿಪಿಯೊಂದಿಗೆ ಸಿಗೋಣ. ಬಾಯ್.